ಅನ್ನದಾತನ ಅಳಲು ಅಳಕಿ ಸ್ವಾವಲಂಬಿ ಬದುಕು ಅವನದಾಗಲಿ ಅನ್ನುವ ಸಹಜ ಕಾಳಜಿಯೊಂದಿಗೆ. ಏ ಏ ವಿಡಿಯೋ ಮಾಡತ್ತಿದಿ, ಮಾಡಬೇಡ, ನಿನ್ನ ಬಡಿತಾರ ಅನ್ನುತ್ತಿರುವ ಮಗ. ಏ ಬಡಿಲಳೋ ಬಡಿಲಿ ಅನ್ನುತ್ತಲೇ ತನ್ನ 5-6 ಸಾವಿರದ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ತಾನು ವರ್ಷದ 9 ತಿಂಗಳು ಹತ್ತಾರು ಕನಸು ಕಟ್ಟಿಕೊಂಡು ಕಷ್ಟಪಟ್ಟು ಬೆಳೆದು ಕಟಾವು ಮಾಡಿ ಕಾರ್ಖಾನೆಗೆ ತಂದ ಕಬ್ಬು ತುಂಬಿದ್ದ ಲಾರಿಗೆ ಬೆಂಕಿ ಬಿದ್ದದ್ದು ನೋಡಿ ಗದ್ಗದಿತವಾದ ಧ್ವನಿಯಲ್ಲೇ ವಿಡಿಯೋ ಮಾಡಲು ಹೊರಟ ರೈತ. ಒಟ್ಟು 28 ಸೆಕೆಂಡುಗಳ ಬಾಗಲಕೋಟೆಯ ರಬಕವಿ ಬನ್ನಟ್ಟಿ ತಾಲೂಕಿನ ಸಮೀರವಾಡಿಯ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಘಟನೆಯ ವಿಡಿಯೋ ನೋಡಿ ಯಾಕೋ ನನ್ನ ಕಣ್ಣುಗಳು ತೇವಗೊಂಡಿದ್ದವು. ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ಕಬ್ಬು ಬೆಳೆಗಾರರ ನಡುವೆ ಹತ್ತಾರು ದಿನಗಳ ಕಾಲ ಬೆಳಗಾವಿಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದ ಕಬ್ಬಿನ ಬೆಂಬಲ ಬೆಲೆಯ ಹೋರಾಟಕ್ಕೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ 3,300 ರೂಪಾಯಿ ದರ ನಿಗದಿಪಡಿಸಿ FRPಯನ್ನು ಘೋಷಿಸಿದ ಬಳಿಕ ನಡೆದ ದುರಂತ ಘಟನೆಯ ದೃಶ್ಯ ಕಂಡುಬಂದಿದ್ದು ಬಾಗಲಕೋಟೆ ಜಿಲ್ಲೆಯ ಸಮೀರವಾಡಿಯ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ. ಆ ನಂತರದ ದೃಶ್ಯಗಳು ಇನ್ನೂ ಕೂಡ ಭೀಕರ ಮತ್ತು ಬಿಭತ್ಸ. ರೈತರ ಕಬ್ಬು ತುಂಬಿದ ಹತ್ತಾರು ಟ್ರ್ಯಾಕ್ಟರ್ ಟ್ರಾಲಿ ಮತ್ತು ಎಂಜಿನ್ಗಳಿಗೆ ಬೆಂಕಿ, ಕಲ್ಲು ತೂರಾಟ, ಅವಾಚ್ಯ ಪದಗಳ ಬಳಕೆ, ಆ ನಂತರದಲ್ಲಿ ಕೈಯಲ್ಲಿ ಬಿದಿರಿನ ಕೋಲು ಹಿಡಿದು ತಲೆಗೆ ಹೆಲ್ಮೆಟ್ ಹಾಕಿ ರೈತರನ್ನ ನಿಂದಿಸುತ್ತಿರುವ ಒಂದು ಗುಂಪು ಮತ್ತು ಸ್ಟ್ರೆಚರ್ ಒಂದರಲ್ಲಿ ಕಾಲಿಗೆ ಕಲ್ಲು ತಗುಲಿ ಗಂಭೀರ ಗಾಯಗೊಂಡು ನರಳುತ್ತಿರುವ ಪೊಲೀಸ್ ಅಧಿಕಾರಿ ಹಾಗೂ ದೌಡಾಯಿಸಿ ಬಂದ ಬಾಗಲಕೋಟೆಯ SP, DC ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು. ತಾವು ಬೆಳೆದ ಕಬ್ಬಿಗೆ ರೈತರು ತಾವೇ ಬೆಂಕಿ ಇಟ್ಟರು ಅಂತ ಬಿಂಬಿಸಲು ನಡೆಯುತ್ತಿರುವ ಪ್ರಯತ್ನದ ಹಿಂದೆ ಇರಬಹುದಾದ ಷಡ್ಯಂತ್ರಗಳನ್ನು ಸುಮ್ಮನೆ ಒಮ್ಮೆ ಕಲ್ಪಿಸಿಕೊಳ್ಳಲು ಅದೊಂದು ದೃಶ್ಯ ಸಾಕು. ಫ್ಯಾಕ್ಟರಿ ಒಳಗೆ ನಿಂತ ಕಾರ್ಮಿಕರ ತಲೆಯ ಮೇಲೆ ಇರುವ ಹೆಲ್ಮೆಟ್ ಮತ್ತು ಕೈಯಲ್ಲಿ ಇರುವ ಒಂದೇ ಅಳತೆಯ ಬಿದಿರಿನ ಲಾಠಿಗಳು ಅದೇನನ್ನ ಸೂಚಿಸುತ್ತವೆಯೋ ನೀವೇ ಅರ್ಥ ಮಾಡಿಕೊಂಡು ಬಿಡಿ. ಪ್ರತಿ ವರ್ಷ ಕಬ್ಬು ಬೆಳೆಗಾರ ರೈತರ ಬೇಡಿಕೆಯನ್ನ ಮುಂದಿಟ್ಟುಕೊಂಡು ಸರ್ಕಾರಗಳು ಮೀನಾಮೇಷ ಎನಿಸೋದು, ಸಕ್ಕರೆ ಕಾರ್ಖಾನೆಗಳ ಲಾಬಿಗೆ ಮಣಿದು ರೈತರ ಮೂಗಿಗೆ ತುಪ್ಪ ಒರೆಸಿ ಕಾರ್ಖಾನೆಯ ಮಾಲೀಕರ ಜೀವ ಉಳಿಸಿ ರೈತರ ಕತ್ತು ಜೀರಲು ಯತ್ನಿಸೋದು ಹೊಸದೇನೂ ಅಲ್ಲ ಬಿಡಿ. ಹಾಗೆ ನೋಡಿದರೆ ಕಾರ್ಖಾನೆಗಳ ರಿಕವರಿಯನ್ನು ಆಧರಿಸಿ ದರ ನಿಗದಿ ಮಾಡಿದಾಗಲೇ ಜಿಲ್ಲೆಗಳ ರೈತರನ್ನ ಇಬ್ಬಾಗವಾಗಿಸುವ ಮತ್ತು ರೈತ ಸಂಘಟನೆಗಳ ನಡುವೆ ಒಡಕು ಮೂಡಿಸುವ ಪ್ರಯತ್ನ ಸ್ಪಷ್ಟವಾಗಬೇಕಿದ್ದ ರೈತರು ಅದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾಗಿದ್ದಲ್ಲದೆ ಕೆಲವು ಕಾರ್ಖಾನೆ ಮಾಲೀಕರು ಸರ್ಕಾರ ನಿಗದಿಪಡಿಸಿದ ದರವನ್ನು ನೀಡೋದೇ ಇಲ್ಲ ಅಂತ ಘಂಟಾಘೋಷವಾಗಿ ಹೇಳುವಷ್ಟು ಉದ್ದಟತನ ತೋರಿಸ್ತವೆ ಅಂದರೆ ರೈತರ ಹಿತ ಕಾಯೋದು ಯಾರು ಅನ್ನುವ ಪ್ರಶ್ನೆ ಹುಟ್ಟಿಕೊಳ್ಳದೇ ಇರದು.
ರೈತರು ಬೆಳೆದ ಕಬ್ಬಿನಿಂದಲೇ 1ರಿಂದ ಹತ್ತಾರು ಕಾರ್ಖಾನೆಗಳನ್ನು ಮಾಡಿಕೊಂಡವರು, ಸ್ಥಳೀಯರಿಗೆ ಉದ್ಯೋಗ ಕೊಡದೆ ಪರ ರಾಜ್ಯದ ಕಾರ್ಮಿಕರನ್ನ ಕಡಿಮೆ ಸಂಬಳಕ್ಕೆ ಕರೆಸಿಕೊಂಡವರು, ಕಾರ್ಖಾನೆಗಳಲ್ಲಿ ಆಕಸ್ಮಿಕ ಅವಘಡಗಳು ಸಂಭವಿಸಿ ಕಾರ್ಮಿಕರು ತೀರಿ ಹೋದಾಗಲೂ ಕೂಡ ಹಣಬಲದಿಂದ ಅದನ್ನೆಲ್ಲ ಮುಚ್ಚಿ ಹಾಕಿದವರು, ಹೀಗೆಲ್ಲ ಸಾಗುತ್ತೆ ಕಾರ್ಖಾನೆ ಮಾಲೀಕರ ಹತ್ತಾರು ಕರ್ಮಕಾಂಡಗಳ ಪಟ್ಟಿ. ಅದರೊಟ್ಟಿಗೆ ಅಳತೆಯಲ್ಲಿ ಮೋಸ, ಬಾಕಿ ಉಳಿಸಿಕೊಂಡ ಹಳೆಯ ಬಿಲ್ ಇತ್ಯಾದಿಗಳಿಂದ ಸಾಲದ ಸುಳಿಗೆ ಸಿಲುಕಿದ ಅನ್ನದಾತ ಅನ್ನಕ್ಕಾಗಿ ಅಂಗಲಾಚುವ ಸ್ಥಿತಿ ನಿರ್ಮಿಸುತ್ತಿರೋದು ವಿಪರ್ಯಾಸವೇ ಸರಿ. ಕೇವಲ ಕಬ್ಬೊಂದನ್ನೇ ಬೆಳೆದು ಪರ್ಯಾಯ ಬೆಳೆಗಳತ್ತ ಗಮನ ಹರಿಸದ, ಮಿಶ್ರ ಬೇಸಾಯಗಳತ್ತ ಮತ್ತು ಹೈನುಗಾರಿಕೆ ಅಂತ ಉಪಕಸುಬುಗಳತ್ತ ತಿರುಗಿಯೂ ನೋಡದ ಅದೆಷ್ಟೋ ರೈತರು ಹೆಸರಿಗೊಂದು ಹಸಿರು ಟೈವಲನ್ನು ಹೆಗಲಿಗೆ ಹಾಕಿಕೊಂಡು ಆಲಸಿಗಳಾಗುತ್ತಾ ಇರುವುದರ ಪರಿಣಾಮವೇ ರೈತರು ಬೀದಿಗೆ ಇಳಿದು ಹೋರಾಟ ಮಾಡುವ ಪರಿಸ್ಥಿತಿಗೆ ತಲುಪಿರೋದಕ್ಕೆ ಹಿಡಿದಿರುವ ಕನ್ನಡಿ. ಉತ್ತದಿದ್ದರೆ ಅನ್ನದಾತ ಬಿಕ್ಕುವುದು ಜಗವೆಲ್ಲ, ರೈತನೇ ಭಾರತದ ಬೆನ್ನೆಲುಬು ಅನ್ನುವ ನಾವುಗಳು ಕಾರ್ಪೊರೇಟ್ ಕಂಪನಿಗಳ ಹಿಡಿತಕ್ಕೆ ಸಿಲುಕಿ ರೈತರು ತಮ್ಮ ಜಮೀನು ಮಾರಿಕೊಳ್ಳುವಂತೆ ಮಾಡುತ್ತಿರುವುದು ದುರಂತವಲ್ಲದೆ ಮತ್ತೇನು ಅಲ್ವಾ? ಇನ್ನುಳಿದಂತೆ ಯೋಚಿಸಬೇಕಾದ ವಿಷಯ ಅಂದರೆ, ದಿನಗೂಲಿ ಲೆಕ್ಕದಲ್ಲಿ ಕಬ್ಬಿನ ಹಂಗಾಮಿನ ಕಟಾವಿಗೆ ಬಂದ ಮಹಾರಾಷ್ಟ್ರದ ಕೂಲಿ ಕಾರ್ಮಿಕರ ಪರಿಸ್ಥಿತಿ ನೆಂದರೆ ಅದು ದೇವರಿಗೆ ಪ್ರೀತಿ. ಸರಿಯಾದ ಸಮಯಕ್ಕೆ ಕಟಾವಾದ ಕಬ್ಬು ನುರಿಸದೇ ಇದ್ದಲ್ಲಿ ಆಗುವ ತೂಕದ ನಷ್ಟ, ಕಾರ್ಖಾನೆಗಳಲ್ಲಿ ಕೈಗಡ ಸಾಲದ ಪತ್ರಕ್ಕೆ ಸಹಿ ಹಾಕಿ ಇಸಾರು ಅಂತ ಮುಂಗಡವಾಗಿ ಪಡೆದ ಹಣ ರೈತರು ಕಾರ್ಖಾನೆಗೆ ಕಬ್ಬು ಕಳಿಸಲೇಬೇಕಾದ ಅನಿವಾರ್ಯತೆ ಎಲ್ಲವನ್ನ ಗಮನಿಸಿದರೆ ಕಳಪೆ ಗುಣಮಟ್ಟದ ಬೀಜ, ನಕಲಿ ರಸಗೊಬ್ಬರ ಹಾವಳಿಯಿಂದ ಕನಲಿ ಹೋದ ರೈತರ ಸ್ಥಿತಿ ನೆನೆದು ಕಣ್ಣೀರು ಬರದೇ ಇರಲು ಸಾಧ್ಯವೇ ಇಲ್ಲ. ಇನ್ನುಳಿದಂತೆ ಸ್ವಾವಲಂಬಿಯಾಗದ ರೈತ ಬದುಕುವುದು ದುಸ್ತರ ಅನ್ನುವ ಮಾತಿನೊಂದಿಗೆ ಸಕ್ಕರೆ ಇಲ್ಲದೆ ಇದ್ರೆ ನಡೆದಿತ್ತು ಆಲೆ ಮನೆಗಳಿವೆ ಅನ್ನುವ ಮಾತಿನೊಂದಿಗೆ ಅಪ್ಪ ಹಚ್ಚಿದ ಆಲ್ದ ಮರ ಅಂತ ನೇಣಿಗೆ ಬೀಳುವ ಮುನ್ನ ಬೇಸಾಯದಲ್ಲಿ ಹೊಸ ಪದ್ಧತಿಗಳನ್ನು ಅಳವಡಿಸಿಕೊಂಡು ಅಗತ್ಯ ಬೆಳೆಗಳನ್ನು ಬೆಳೆದು ಬದುಕು ಕಟ್ಟಿಕೊಳ್ಳಲು ರೈತರು ಮುಂದಾಗಲಿ ಅನ್ನುವ ಆಶಯದೊಂದಿಗೆ ರೈತರ ಮನೆ ಮತ್ತು ಮನಸ್ಸುಗಳಲ್ಲಿ ಬದಲಾವಣೆಯ ಬೆಳಕಿನ ದೀಪ ಹೊತ್ತಲಿ ಅಂತ ಹಾರೈಸ್ತೇನೆ. ಮತ್ತೆಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ದ್ವಿಮುಖ ನೀತಿಗಳಿಂದ ರೈತರು ರಸ್ತೆಗೆ ಇಳಿಯುವಂತೆ ಆಗದಿರಲಿ. ಬೆಂಬಲ ಬೆಲೆ, ಬೆಳೆ ವಿಮೆ, ಸಾಲ ಮನ್ನಾಗಳ ಜೊತೆಗೆ ಮಧ್ಯವರ್ತಿಗಳ ಮತ್ತು ದಲ್ಲಾಳಿಗಳ ಹಾವಳಿ ತಪ್ಪಿಸಿ ರೈತರ ಬದುಕನ್ನು ಹಸನಾಗಿಸುವ ರೈತಪರ ಕಾಳಜಿಯ ಜನನಾಯಕರು ನಮ್ಮನ್ನ ಆಳುವಂತಾಗಲಿ ಅನ್ನುವ ಆಶಯದೊಂದಿಗೆ ನಮಸ್ಕಾರ.